ವಿನಂತಿಸ್ತಾ ಇದ್ದೀನಿ. ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಯರಲ್ಲಿ ವಿನಂತಿ, ತಾವೆಲ್ಲರೂ ಆಸೀನರಾಗ್ಬೇಕಂತ ವಿನಂತಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಡಾಕ್ಟರ್ BR Ambedkar ಅವರ ಪುತ್ಥಳಿಯ ಅನಾವರಣವನ್ನ ಸಂಪೂರ್ಣವಾಗಿ ನೆರವೇರಿಸಿ ನಮ್ಮ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣವನ್ನಗೊಳಿಸಿ ಸನ್ಮಾನ್ಯ ಶ್ರೀ ಗೌರವಾನ್ವಿತ
ಸರ್ ಒಂದು ನಿಮಿಷ ಸರ್. ಬಿಡ್ರಿ ಕಣ. ಸರ್ ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್, ಹಾಗೆ ಇಟ್ಕೊಳ್ಳಿ ಸರ್. ಸರ್ ಹಾಗೆ ಹಾಗೆ
ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಈಗ ಈ ಗೌರವಾನ್ವಿತ ಮುಖ್ಯಮಂತ್ರಿಗಳು ನೆರವೇರಿಸುವ ಸಮಯ
ಸರ್, ಇಲ್ಲಿ ಸರ್.
ನಮ್ಮೂರಿನಲ್ಲಿ ಈ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಒಂದು ಸುವರ್ಣ ದಿನ.
ಅಣ್ಣ ಅಣ್ಣ ಕೈ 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 ಅಣ್ಣ. ಓ ಜೀವನ್ ಕ್ಯಾಮ್ರಾ ಅಳ್ಳಾಡಿಸ್ಬೇಡ ಕಣಲು.
ಈ ಸಂಭ್ರಮದ ದಿನಕ್ಕಾಗಿ ನಾವು ಕಾಯ್ತಾ ಇದ್ವಿ, ಕನಸನ್ನ ಕಾಣ್ತಾ ಇದ್ವಿ.
ನಿಮ್ದಂದ್ರೆ ಒಂದೊಂದು ಶಾರ್ಟ್ಸ್ಗಳು ಕಣ್ರಲ್ಲ, ಅರ್ಥ ಮಾಡ್ಕೊಳ್ರಲ್ಲ. ಅಣ್ಣ ಅಣ್ಣ ಹಂಗೆ ಸೈಡ್ ಅಣ್ಣ ಒಂಚೂರು. ಮಗ ಒಂಚೂರು ಕ್ಯಾಮ್ರಾ ಹಿಂದೆ ತಗೋ ಅಣ್ಣ. ಅಣ್ಣ ಒಂಚೂರು ಹಿಂದೆ.
ನಾಯಕ, ಕರುನಾಡಿನ ಮುಖ್ಯಮಂತ್ರಿ ಸಮಾನತೆಯನ್ನ ಸಾರುವಂತಹ ಅಷ್ಟೇ ಅಲ್ಲ, ಈಗಾಗಲೇ ಎಲ್ಲರ ಪಾಲಿಗೆ ಭಾಗ್ಯ ವಿಧಾತರಾಗಿರುವಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ನಮ್ಮ ಅರಣ್ಯ ವಸತಿ ಮತ್ತು ವಿಹಾರಧಾಮಗಳ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಮ್ಮೂರಿನ ಶಾಸಕರು ಆದಂತಹ ಅನಿಲ್
ಅಣ್ಣ ಅಣ್ಣ ಕೈ ಕೈ ಅಣ್ಣ ಕೈ ಅಣ್ಣ ಚೂರು.
ಸಾರಿ, ನಾವೆಲ್ಲ ಮಾಡ್ಬೇಕಾಗತ್ತೆ.
ವಿತರಣೆ
ಏ ಬಿಡಪ್ಪ ಬಿಡು, ಅಲ್ಲೇ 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 ಅದೇ ಹಂಗ ಬಾ ಹಂಗ ಬಾ. ಮುಂದಕ್ಕೆ ನಡ್ರಿ ಕ್ಯಾಮ್ರಾಮನ್. ಏ ತಮ್ಮ ಮುಂದಕ್ಕೆ ನಡಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.